ಈ ದೇವ್ರು ನೋಡಿದ ತಕ್ಷಣ ನೀವು ಈ ಒಂದು ಸಣ್ಣ ಮಂತ್ರವನ್ನು ನೀವು ಹೇಳಿದ್ರೆ ಸಾಕು, ನೀವು ಹೋಗುವಂಥ ಎಲ್ಲ ಕೆಲಸ ಕಾರ್ಯಗಳು ಕೂಡ ಸಕ್ಸಸ್ಸು ಮತ್ತು ಜಯ ಮತ್ತು ಹಣಕಾಸಿನ ಅಭಿವೃದ್ಧಿ, ಶತ್ರು ನಾಶ ಆಗುತ್ತೆ. ಗೊತ್ತಲ್ಲ? ಈ ದೇವ್ರ ನೋಡಿದ ತಕ್ಷಣ ಈ ಒಂದು ಮಂತ್ರವನ್ನು ಹೇಳ್ಕೊಡಿ. ಅದು ಯಾವ ದೇವರು ಅಂತ ನಾನು ತಿಳಿಸ್ಕೊಡ್ತೀನಿ, ಯಾವ ಮಂತ್ರ ಅಂತ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನಾನು ಅಷ್ಟೇ ಡ್ರೈವ್ ಮಾಡ್ತಾ ಇತ್ತು ಅಂತಂದಾಗ ಈ ಒಂದು ವಿಜಯನಗರದ ನೆಕ್ಸ್ಟು ಸ್ಟಾಪ್ ಮಾರುತಿ ಮಂದಿರ ಇದೆ. ಅಲ್ಲಿ ಈಗ ನೀವು ಓಪನ್ ಆಗಿ ಬಸ್ಸಲ್ಲೆಲ್ಲ ಕಾಣ್ಬೋದು ದೇವರು ಒಂದು ಆಂಜನೇಯ ಸ್ವಾಮಿ. ನಾನಲ್ಲಿ ಪಾಸ್ ಆಗ್ತಿದ್ದಂಗೆ ಜೈ ರಘುರಾಮ ಸಮರ್ಥ ಅಂತ ಮನಸ್ಸಲ್ಲಿ ಹೇಳ್ಕೊತೀನಿ, ಅಥವಾ ಜೋರಾಗಿ ಹೇಳ್ತೀನಿ. ನಾನು ಟ್ರೈ ಮಾಡ್ತೀನಿ ಜೈ ರಘುರಾಮ ಸಮರ್ಥ ಅಂತ ಹೇಳ್ತೀನಿ. ಎರಡನೇದು ನಿಮ್ಮನ್ನ ಕೇರ್ಲೆಸ್ ಮಾಡ್ತಾ ಅಂತಂದಾಗ ಗೊತ್ತಲ್ಲ. ಇನ್ನು ಮೂರನೇ ವಿಚಾರ ಏನು ಅಂತ ನಾಳೆ ನಾನು ತಿಳಿಸ್ಕೊಡ್ತೀನಿ. ಆ ಒಂದು ಜಾಗದಲ್ಲಿ ಮತ್ತು ನಿಮಗೆ ಕೇರ್ಲೆಸ್ ಮಾಡುವಂಥ ಜಾಗದಲ್ಲಿ ಅಥವಾ ಕೇರ್ಲೆಸ್ ಮಾಡುವಂಥ ಒಂದು ವ್ಯವಹಾರವನ್ನು ನೀವು ಯಾವುದೇ ಕಾರಣಕ್ಕೂ ಮಾಡೋದಕ್ಕೆ ಹೋಗಬೇಡಿ. ಚಳಿ ನಿವಾರಣೆ ಆಗಬೇಕು ಅಂತಂದರೆ ಸಿಕ್ಕಾಪಟ್ಟೆ ಚಳಿ, ಈಗಂತೂ ಮಳೆ ಬಿದ್ದು ಸಿಕ್ಕಾಪಟ್ಟೆ ಚಳಿ ಆಗ್ತಾ ಇರುತ್ತೆ. ಈ ಚಳಿ ಹೋಗಬೇಕು ಅಂತಂದರೆ ಇವೇನಿಲ್ಲ, ಈ ಲಿಂಗ ಮುದ್ರೆಯನ್ನು ಮಾಡಿ. ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ವಿನಯ್ ಯೋಗಿ ಗುರೂಜಿ ಅಂತ ಯೂಟ್ಯೂಬ್ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನನ್ನು ಒತ್ತಿ. ಜೊತೆಗೆ ನಮಗೆ ಫೇಸ್ಬುಕ್ಕಲ್ಲೂ ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ನಮ್ಮದು ವೀಡಿಯೋಸು ಮತ್ತು ಅದ್ಭುತವಾದಂಥ ಒಂದು ವಿಚಾರಗಳೆಲ್ಲ ಬರ್ತಾ ಹೋಗುತ್ತೆ. ಅಲ್ಲೂ ಕೂಡ ನೀವು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಫಾಲೋ ಮಾಡಿಕೊಳ್ಳಿ. ಜೈ ಭಗವಾನ್. ಎಲ್ಲರಿಗೂ ನಮಸ್ಕಾರ. ಓಂ ಮಹಾದೇವಿ ಜಯ ವಿಷ್ಣುಪತ್ನಿ ಚ ಮಹಿ ತನ್ನ ಐಶ್ವರ್ಯ ಲಕ್ಷ್ಮಿ ಪ್ರಚೋದಿತ. ನಮಸ್ಕಾರ. ಇವತ್ತಿನ ವಿಶೇಷ ಸಂಚಿಕೆಯಲ್ಲಿ ಅನೇಕ ವಿಚಾರಗಳನ್ನು ನಾವು ತಿಳ್ಕೊಳ್ಳೋಣ. ಮೊದಲಾಗಿ ಮುದ್ರೆಗಳು. ಯಾವ ಒಂದು ಮುದ್ರೆ ಮಾಡಿದ್ರೆ ಏನು ಅನುಕೂಲ ಆಗುತ್ತೆ ಅಂತ ನಾವು ನೋಡೋದಾದರೆ, ಚಳಿ ನಿವಾರಣೆ ಆಗಬೇಕು ಅಂತಂದರೆ ಸಿಕ್ಕಾಪಟ್ಟೆ ಚಳಿ, ಈಗಂತೂ ಮಳೆ ಬಿದ್ದು ಸಿಕ್ಕಾಪಟ್ಟೆ ಚಳಿ ಆಗ್ತಾ ಇರುತ್ತೆ. ಈ ಚಳಿ ಹೋಗಬೇಕು ಅಂತಂದರೆ ಇವೇನಿಲ್ಲ, ಈ ಲಿಂಗ ಮುದ್ರೆನ ಮಾಡಿ ನೋಡಿ. ಎಡಗೈಯಲ್ಲಿ ಚಿನ್ಮುದ್ರೆ, ಬಲಗೈಯಲ್ಲಿ ಹೆಬ್ಬೆರಳನ್ನು ಮೇರವಾಗಿ ಏಕಂ ಇದ್ರೆ ಅಂತಲೂ ಕೂಡ ಕರೀತಾರೆ. ಇದನ್ನು ಒಳಗಡೆ ಸೇರಿಸ್ಬೇಕು. ಸೇರಿಸಿ ಎಲ್ಲ ಬೆರಳುಗಳನ್ನ ಪರಸ್ಪರ ಹಿಂಗೆ ಸೇರಿಸ್ಕೊಂಡು ಹೆಬ್ಬೆರಳನ್ನ ಹಿಂಗೆ ಇಟ್ಕೋತು ಅಂತಂದರೆ ಇದು ಲಿಂಗ ಮುದ್ರೆ ಆಗುತ್ತದೆ. ಈ ಲಿಂಗ ಮುದ್ರೆನ 5ರಿಂದ 6 ನಿಮಿಷ ಮಾಡಿದ್ರೆ ಸಾಕು, ಬೆವರೆಲ್ಲ ಕಿತ್ಕೊಂಡು ಬರುತ್ತೆ. 10 ನಿಮಿಷ ಮಾಡಿದ್ರೆ ಜಳ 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 ಅಂತ ಅಷ್ಟು ಹೀಟ್ ಆಗುತ್ತೆ. ನೀವು ಬೆಳಗಿನ ಜಾವ ತುಂಬ ಕೋಲ್ಡ್ ಆಗ್ತೈತೆ, ತುಂಬ ಚಳಿ ಆಗ್ತದೆ, ಸ್ವೆಟ್ರ್ ಇಲ್ಲ ಏನಿಲ್ಲ ಅಂದರೆ ಹಿಂಗೆ ಇಟ್ಕೊಬಿಡಿ ಸಾಕು, 3 ನಿಮಿಷ ನೀವು ಬೆಚ್ಚಗಾಗ್ಬಿಡುತ್ತೆ ದೇಹ. 5 ನಿಮಿಷ ಸ್ವಲ್ಪ ಲೈಟಾಗಿ ಬೆವರು ಬರುತ್ತೆ. ಇನ್ನು 7-8 ನಿಮಿಷ ಮಾಡ್ತು ಅಂದರೆ ಬೆವರು ನೀವು ಒಂದು ಚೆನ್ನಾಗಿ ಒಂದು ರನ್ನಿಂಗ್ ರೇಸ್ ಹೋಗಿ ಬಂತು ಅಂದರೆ ಎಷ್ಟು ಬೆವರು ಬರುತ್ತೋ ಅಷ್ಟು ಬರುತ್ತೆ. ಇಲ್ಲ, ಇದನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ. ನಿಮ್ಮ ಚಳಿ ಸಂಪೂರ್ಣವಾಗಿ ನಿವಾರಣೆ ಆಗೋದ್ರಲ್ಲಿ ಎರಡು ಮಾತಿಲ್ಲ ಅಲ್ಲ. ಇದು ವಿಶೇಷವಾದಂಥ ಮುದ್ರೆಯ ವಿಚಾರ.
ನಾನು ಹೇಳಿದೆ, ನೆನ್ನೆ ತಾನೇ ಹೇಳಿದೆ, ಮೂರು ವಿಚಾರದಲ್ಲಿ ನೀವು ಗೌರವವನ್ನು ಕೊಡೋಕ್ಕೆ ಹೋಗು. ಅಂದರೆ ಮೂರು ವಿಚಾರದಲ್ಲಿ ನಿಮಗೆ ಆತ್ಮಚ್ಯುತಿಗೆ ಧಕ್ಕೆ ಬರುವಂತಹ ಮೂರು ಕಾರಣಗಳು. ಇದು ಯಾವುದು ಅಂತ ಮೊದಲು ಗೌರವ ಕೊಡದೇ ಇದ್ದರೆ, ನಾನು ನಿನ್ನೆ ಹೇಳಿದೆ, ಗೌರವ ನಿಮಗೆ ಕೊಡಲಿಲ್ಲ ಅಂತ ನಿಮಗೆ ಆತ್ಮಚ್ಯುತಿಗೆ ನೋವಾಗುತ್ತೆ. ಯಾವುದೇ ದ್ವೇಷ ಜಗಳಗಳಾಗಿತ್ತು ಅಂತಂದರೆ ಕೂಡ ಈ ಒಂದು ಮೂರೇ ವಿಚಾರದಲ್ಲಿ ಆಗಿರುತ್ತೆ. ನಿಮಗೆ ರೆಸ್ಪೆಕ್ಟ್ ಕೊಟ್ಟಿರಲ್ಲ ಒಂದು. ಎರಡನೇದು ಏನು ಅಂತಂದರೆ, ನಿಮಗೆ ಕೇರ್ಲೆಸ್ ಮಾಡಿದ್ರೆ, ಗೊತ್ತಲ್ಲ, ಅಯ್ಯ ಅವನೇನು ಮಾಡೋದು, ಅವನೇನು ಮಹಾ ಬಿಡು, ಅವನು ಹಾಕಾಕಿದ್ರೆ ನಡೆಯುತ್ತೆ ಅಂತ. ಸೊ ಕೇರ್ಲೆಸ್ ಮಾಡಿದಂಥ ಒಂದು ಜಾಗದಲ್ಲಿ ನೀವು ಇರೋದಕ್ಕೆ ಹೋಗಬೇಡಿ, ಎರಡನೇದು. ಮೂರನೇದು ಏನು ಅಂತಂದರೆ, ರೆಸ್ಪೆಕ್ಟ್ ಕೊಟ್ಟಿಲ್ಲ, ಒಂದು ರೆಸ್ಪೆಕ್ಟ್ ಕೊಡಲಿಲ್ಲ ಅಂತ ನೀವು ಆ ಜಾಗದಲ್ಲಿ ಇರೋಕ್ಕೆ ಹೋಗಬೇಡಿ. ಮತ್ತು ಮನ್ಸಿಗೆ ತುಂಬ ಬೇಜಾರಾಗುತ್ತೆ, ಹೌದಾ? ಮತ್ತು ಕೇರ್ಲೆಸ್ ಮಾಡಿದಾಗ, ನಿಮ್ಮನ್ನು ಕೇರ್ಲೆಸ್ ಮಾಡಿದಾಗ ನಿಮ್ಮದೇ ಆದಂಥ ಒಂದು ವ್ಯಕ್ತಿತ್ವ ಇರುತ್ತೆ. ಆ ವ್ಯಕ್ತಿತ್ವಕ್ಕೆ ನೀವು ಅವನು ಹಂಗಂದ ತಕ್ಷಣ ತುಂಬ ಮನ್ಸಿಗೆ ಬೇಜಾರುತ್ತೆ, ಇರಲಿ ನೋಡ್ಕೊಳ್ಳೋಣ ಒಂದಲ್ಲ ಒಂದಿನ ಅಂತ. ಹಾಗಾಗಿ ಕೃಷ್ಣನನ್ನು ಕೂಡ ಒಂದು ಕೇರ್ಲೆಸ್ ಮಾಡಿದ್ರಂತೆ. ಅವನೇನು ಗೊಲ್ಲ, ಹಂಗೆ ಗೊಲ್ಲ ಕೃಷ್ಣ, ಕಲ್ಲ ಕೃಷ್ಣ ಅಂತ ದನ ಕಾಯೋನು ಅಂತ ಅಂದಂತೆ, ಎಂಥ ಅವಮಾನ ಮಾಡದಂತೆ ಆ ಸ್ಥಾನದಲ್ಲಿ ಕೃಷ್ಣ ಪರಮಾತ್ಮನ. ಯಾರು? ದುರ್ಯೋಧನ ತನ್ನ ಆಸ್ಥಾನ ಸಂಧಾನಕ್ಕೆ ಹೋದಾಗ ಅವನ ಮಾತು ನಾನೇನು ಕೇಳೋದು ಬೇಡ ಅಂತಂದ, ಗೊತ್ತಲ್ಲ. ನೋಡಿ, ಕೃಷ್ಣನಿಗೆ, ಸಾಕ್ಷಾತ್ ಕೃಷ್ಣನಿಗೆ ಕಳ್ಳ ಕೃಷ್ಣ ಅಂತ ಹೆಸರು, ತಲೆನೇ ಕೆಡಿಸ್ಕೊಳ್ಳಿಲ್ಲ, ಗೊತ್ತಲ್ಲ. ದನ ಕಾಯುವಂಥವನು ಅಂತ ಅವ್ನು ಮಹಾ ದೊಡ್ಡ ರಾಜ, ದೊಡ್ಡ ದೇವರು, ಸಾಕ್ಷಾತ್ ಪರಮಾತ್ಮ, ಎಲ್ಲ ಎಷ್ಟು ರೆಸ್ಪೆಕ್ಟನ್ನು ಕೊಡ್ತಾಯಿದ್ರು, ಗೊತ್ತಲ್ಲ. ಅಂತ ಒಂದು ಅದ್ಭುತವಾದಂಥ ಒಂದು ದೇವರಿಗೆ ಅವರು ರೆಸ್ಪೆಕ್ಟ್ ಕೊಡಲಿಲ್ಲ. ಕುಂಡಲಿನಿ ತಂತ್ರ ಹಾಗೂ ಮುದ್ರಾಯೋಗ ಇದು ಆನ್ಲೈನ್ ಕ್ಲಾಸಸ್ ಆಗಿ ನಾನು ಮಾಡ್ತಾಯಿದ್ದೀನಿ. ಯಾಕಂದರೆ ಈ ಒಂದು ಕುಂಡಲಿನಿ ನೀವು ಕಲ್ತ್ಕೊಡ್ತು ಅಂತಂದರೆ ಪ್ರಪಂಚದಲ್ಲಿ ಏನು ಬೇಕಾದ್ರೂ ಸಾಧಿಸ್ಬೋದು ಅಂತ ಒಂದು ಅದ್ಭುತವಾದಂತಹ ಒಂದು ವಿಚಾರವನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ, ಗೊತ್ತಲ್ಲ. ಇದನ್ನು ಆನ್ಲೈನ್ ಕ್ಲಾಸಸ್ ಇರುತ್ತೆ. ಈ ಒಂದು ಕುಂಡಲಿ ತಂತ್ರವನ್ನು ನೀವು ಕಲ್ತ್ಕೋತು ಅಂತಂದರೆ ಜನವಶೀಕರಣ ಆಗುತ್ತೆ, ಧನವಶೀಕರಣ ಆಗುತ್ತೆ, ಮೇಯ್ನಾಗಿ ಆರೋಗ್ಯದ ಸಮಸ್ಯೆ, ಶರೀರದ ಯಾವುದೇ ರೀತಿಯಂಥ ಒಂದು ಕೆಟ್ಟ ಕಾಯಿಲೆಗಳು, ದೋಷಗಳಿತ್ತು ಅಂತಂದರೆ ನಿವಾರಣೆ ಮಾಡಿಕೊಳ್ಳಬಹುದು. ಜೊತೆಗೆ ಇನ್ನೊಂದು, ಯಾರು ಮಾತು ಕೇಳ್ತಾ ಇಲ್ಲ ಅಂತಂದರೆ ನಿಮ್ಮ ಆರ್ಥಿಕ ಪರಿಸ್ಥಿತಿ, ಮತ್ತು ಕೋರ್ಟು ಕಚೇರಿಗಳ ಸಮಸ್ಯೆ, ಮತ್ತು ನಿಮ್ಮ ಶತ್ರು ಬಾಧೆ, ಶತ್ರುವನ್ನು ನೀವು ಮಾಡ್ತಂತ ಅವನ ಹತ್ರದ ಓಡೋಗ್ತಾನೆ ಅವನು, ನಿಮ್ಗೆ ಭಯಪಟ್ಕೊಂಡು. ಜೀವನದಲ್ಲಿ ನಿಮ್ಗೆ ಯಾರೂ ಕೂಡ ಮೋಸ ಮಾಡೋದಕ್ಕೆ ಸಾಧ್ಯ ಇಲ್ಲ.
ಗೊತ್ತಲ್ಲ? ನಿಮಗೆ ಈ ಒಂದು ಕುಂಡಲಿನಿ ಕಲ್ತ್ಕೊಳ್ಳೋದ್ರಿಂದ ಸಾಕಷ್ಟು ಜೀವನದಲ್ಲಿ ಅದ್ಭುತವಾದಂಥ ಒಂದು ಪ್ರಯೋಜನವನ್ನು ಪಡ್ಕೊಳ್ಬೋದು, ಗೊತ್ತಲ್ಲ? ಹಾಗಾಗಿ ಮಿಸ್ ಮಾಡದೆ ಈ ಒಂದು ಕ್ಲಾಸಸ್ಗೆ ನೀವು ರಿಜಿಸ್ಟರ್ ಆಗಿ ಮತ್ತು ಈ ಒಂದು ಅದರ ಒಂದು ಸಂಪೂರ್ಣವಾದಂಥ ಒಂದು ಉಪಯೋಗ 6 ದಿನದ ಒಂದು ಕ್ಲಾಸ್ ಇರುತ್ತೆ. ಅದಕ್ಕೋಸ್ಕರ ಮಿಸ್ ಮಾಡದೆ ಈ ಒಂದು ಕುಂಡಲಿನಿ ಜಾಗೃತಿಯನ್ನು ನಾನು ಆಫ್ಲೈನ್ ಮಾಡ್ತಾಯಿದ್ದೆ, ಈಗ ಆನ್ಲೈನ್ ಮಾಡಿ ಅಂತ ಭಾಳಷ್ಟು ಬೇಡಿಕೆ ಬಂದಿರೋದ್ರಿಂದ ಇದನ್ನು ಮಾಡ್ತಾಯಿದ್ದೀನಿ, ಗೊತ್ತಲ್ಲ? ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ. ಜೀವನದ ಎಲ್ಲ ಸಮಸ್ಯೆಯಿಂದ ನೀವು ಮುಕ್ತಿಯನ್ನು ಹೊಂದಿ. ಕೇರ್ಲೆಸ್ ಮಾಡಿದೆ, ಅವನ ಮಾತು ಏನು ಕೇಳೋದು ಅಂತ ದುರ್ಯೋಧನ. ಆದರೆ ಕೊನೆಗೆ ಏನಾಯಿತು, ಕೃಷ್ಣ ಪರಮಾತ್ಮ ಏನೂ ತಲೆ ಕೆಡಿಸ್ಕೊಳ್ಳಿ, ಇರಲಿ, ನನ್ನನ್ನು ದನ ಕಾಯೋನು ಅಂತ್ಯ, ಆಯಿತು ಬಿಡಪ್ಪ, ನಾನು ದನ ಅಂದಾಗ ತುಂಬ ಬೇಜಾರು ಮಾಡ್ಕೊಂಡಂತೆ ಅವ್ರ ಪ್ರಜೆಗಳೆಲ್ಲ. ಹೌದು, ನಾನು ಸಾಕ್ಷಾತ್ ಗೋಮಾತೆ ಎನ್ನ ರಕ್ಷಣೆ ಮಾಡುವಂಥವನು, ಸಾಕ್ಷಾತ್ತು ಸ್ವರ್ಗದಿಂದ ಬಂದಿರೋಂಥ ಒಂದು ನನ್ನ ಕರ್ತವ್ಯ, ನನ್ನ ಒಂದು ಕಾಯಕವ್ಯ ಕೈಲಾಸ, ನನ್ನ ಒಂದು ಇದು ಕೆಲಸವನ್ನು ನಾನು ಮಾಡಿದ್ದೀನಿ, ಅನ್ಲಿ ಬಿಡು ಅಂತಂದಂತೆ. ಬಟ್ ಅದು ಆತ್ಮಚ್ಯುತಿಗೆ ಬೇಜಾರಾಯ್ತಂತೆ. ಇರಲಿ, ಒಂದಲ್ಲ ಒಂದು ದಿನ ನಾನು ನೋಡ್ಕೋತೀನಿ. ಕಳ್ಳ ಕೃಷ್ಣ ಅಂತ, ಅವನೇನು ಕಳ್ಳ, ಅವನೇನು ಮಾಡ್ತಾನೆ, ಹಂಗೆ ಅವಮಾನ ಮಾಡಿದಂತೆ ದುರ್ಯೋಧನ. ಇಷ್ಟು ಅವಮಾನ ಮಾಡ್ತು ಅಂತಂದಾಗ ಮನ್ಸಿಗೆ ಬೇಜಾರಾದರೂ ಆದರೂ ಕೂಡ ಮುಗುಳ್ನಕ್ಕೆ ಇರಲಿ, ನನ್ನ ಕರ್ತವ್ಯ ನಾನು ಮಾಡ್ತೀನಿ ಅಂತ ಕೃಷ್ಣ ಬಂದಂತೆ. ಹಾಗಾಗಿ ನಿಮ್ಮ ಆತ್ಮಚ್ಯುತಿಗೆ ಗೌರವ ಬರುವಂಥದ್ದು ಯಾವುದು ಅಂತಂದರೆ ಈ ಒಂದು 3 ವಿಚಾರದಲ್ಲಿ ಅದಲ್ಲ. ಮೊದಲನೇದು ರೆಸ್ಪೆಕ್ಟ್ ಕೊಡಲಿಲ್ಲ ಅಂತಂದರೆ, ಎರಡನೇದು ನಿಮ್ಮನ್ನ ಕೇರ್ಲೆಸ್ ಮಾಡ್ತು ಅಂತಂದಾಗ ಅದಲ್ಲ. ಇನ್ನು ಮೂರನೇ ವಿಚಾರ ಏನು ಅಂತ ನಾಳೆ ನಾನು ತಿಳಿಸ್ಕೊಡ್ತೀನಿ. ಆ ಒಂದು ಜಾಗದಲ್ಲಿ ಮತ್ತು ನಿಮಗೆ ಕೇರ್ಲೆಸ್ ಮಾಡುವಂಥ ಜಾಗದಲ್ಲಿ ಅಥವಾ ಕೇರ್ಲೆಸ್ ಮಾಡುವಂಥ ಒಂದು ವ್ಯವಹಾರವನ್ನು ನೀವು ಯಾವುದೇ ಕಾರಣಕ್ಕೂ ಮಾಡೋದಕ್ಕೆ ಹೋಗಬೇಡಿ. ನಿಮಗೆ ಎಲ್ಲಿ ಕೇರ್ಲೆಸ್ ಮಾಡ್ತಾರೆ ಗೊತ್ತಲ್ಲ. ಇವಾಗ ಎಕ್ಸಾಂಪಲ್, ನೀವು ಒಂದು ಅಂಗಡಿ ಇಟ್ಟಿರ್ತೀರ, ಏನೋ ಒಂದು ಬಟ್ಟೆ ತೋರಿಸ್ತೀರ ಅಂತಂದರೆ ನೀವು ಅಂಥವ್ರ ಹತ್ರ ವ್ಯವಹಾರ ಮಾಡೋಕ್ಕೆ ಹೋಗ್ಬೇಡಿ. ನಿಮಗೆ ಮಿನಿಮಮ್ ಗೌರವ ಇರಬೇಕು, ಗೊತ್ತಲ್ಲ. ಕೇರ್ಲೆಸ್ ಮಾಡೋಕ್ಕೆ ಹೋಗಬಾರ್ದು. ಆ ರೀತಿ ಒಂದು ಬಿಸ್ನೆಸ್. ಎಷ್ಟೊಂದು ಜನ ಈ ಬೀದಿಲಿ ಅದು ಇದು ಬೆಲೂನ್ ಇಟ್ಕೊಂಡು ತಗೊಳ್ಳಿ ತಗೊಳ್ಳಿ ಅಂತ ಗೋಗರಿತಾ ಇರ್ತಾರೆ. ಹಂಗೆ ಗೋಗರಿಬಾರ್ದು. ಇದೇ ಬೇಕಾ ಅಂತ ಕೇಳಬೇಕು. ಇಷ್ಟ ಇದೆ ತಗೋತಾನೆ, ಬೇಡ ಅಂತ ನೀವು ಬಂದರೆ ಫಸ್ಟ್ ನಾಯಿ ಥರ ಓಡಿಸ್ತಾ ಇರ್ತಾರೆ, ಗೊತ್ತಲ್ಲ. ಅಂಥ ಬಿಸ್ನೆಸ್ ನಿಮ್ಮ ಹತ್ರ ಇತ್ತು, ನಿಮ್ಮ ಹತ್ರ ಹುಡ್ಕೊಂಡು ಬರಬೇಕು. ನೀವು ಫುಟ್ಪಾತಲ್ಲಿ ಒಂದು ಹಣ್ಣಿನ ವ್ಯಾಪಾರ ಮಾಡಿ ಹುಡ್ಕೊಂಡು ಬರ್ತಾರೆ, ಗೊತ್ತಲ್ಲ. ನಿಮ್ಮ ಕೇರ್ಲೆಸ್ ಮಾಡುವಂಥ ಒಂದು ಬಿಸ್ನೆಸ್ ಆಗಲಿ ಇದನ್ನಾಗಲಿ ನೀವು ಮಾಡೋದಕ್ಕೆ ಹೋಗಬಾರ್ದು. ಮಾಡಿ, ತುಂಬ ಚೆನ್ನಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಶೇಷವಾದಂಥ ಒಂದು ವಿಚಾರ. ಈ ದೇವ್ರು ನೋಡಿದ ತಕ್ಷಣ ನೀವು ಈ ಒಂದು ಸಣ್ಣ ಮಂತ್ರವನ್ನು ನೀವು ಹೇಳಿದರೆ ಸಾಕು, ನೀವು ಹೋಗುವಂಥ ಎಲ್ಲ ಕೆಲಸ ಕಾರ್ಯಗಳು ಕೂಡ ಸಕ್ಸಸ್ಸು ಮತ್ತು ಜಯ ಮತ್ತು ಹಣಕಾಸಿನ ಅಭಿವೃದ್ಧಿ, ಶತ್ರು ನಾಶ ಆಗುತ್ತೆ. ಗೊತ್ತಲ್ಲ? ಈ ದೇವ್ರ ನೋಡಿದ ತಕ್ಷಣ ಈ ಒಂದು ಮಂತ್ರವನ್ನು ಹೇಳ್ಕೊಡಿ. ಅದು ಯಾವ ದೇವರು ಅಂತ ನಾನು ತಿಳಿಸ್ಕೊಡ್ತೀನಿ, ಯಾವ ಮಂತ್ರ ಅಂತ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ, ವಿನಯ್ ಯೋಗಿ ಗುರೂಜಿ ಅಂತ ಯೂಟ್ಯೂಬ್ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನನ್ನು ಒತ್ತಿ. ಜೊತೆಗೆ ನಮಗೆ ಫೇಸ್ಬುಕ್ಕಲ್ಲೂ ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ನಮ್ಮದು ವೀಡಿಯೋಸು ಮತ್ತು ಅದ್ಭುತವಾದಂಥ ಒಂದು ವಿಚಾರಗಳೆಲ್ಲ ಬರ್ತಾ ಹೋಗುತ್ತೆ. ಅಲ್ಲೂ ಕೂಡ ನೀವು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಫಾಲೋ ಮಾಡಿಕೊಡಿ. ಇನ್ನು ತಡ ಮಾಡದೆ ನಾವು ವಿಚಾರಗಳನ್ನು ನಾವು ತಿಳ್ಕೊಳ್ಳೋಣ, ತಂತ್ರವನ್ನು ತಿಳ್ಕೊಳ್ಳೋಣ. ಏನು ಅಂತಂದರೆ, ಈ ದೇವರನ್ನ ನೋಡಿದ ತಕ್ಷಣ ನಮಗೆ ಈ ಮಂತ್ರವನ್ನು ಹೇಳ್ಕೋಬೇಕು. ಯಾವ ದೇವರು ಅಂತಂದರೆ ಆಂಜನೇಯ ಸ್ವಾಮಿ. ಅಬ್ಬಾ, ನೀವು ಆಂಜನೇಯ ಸ್ವಾಮಿನ ಆರಾಧನೆ ಮಾಡ್ತಂಥ ಶತ್ರುಬಾಧೆಗಳು ನಿವಾರಣೆ ಆಗುತ್ತೆ, ಕಷ್ಟಗಳು ದೂರ ಆಗುತ್ತೆ, ಶಕ್ತಿ ಬರುತ್ತೆ, ಆರೋಗ್ಯದ ಸಮಸ್ಯೆ ನಿವಾರಣೆ ಆಗುತ್ತದೆ. ಗೊತ್ತಾಯ್ತಲ್ಲ? ನೀವು ಎಲ್ಲಿ ದೇವಸ್ಥಾನದಿಂದ ಹೋಗ್ತಾ ಇರ್ತೀರ, ಗಾಡೀಲಿ ಹೋಗ್ತಾ ಇರ್ತೀರ, ಒಂದು ದೇವಸ್ಥಾನ ಕಾಣುತ್ತೆ, ಅದು ದೇವ್ರ ಫೋಟೋ ಕಾಣುತ್ತೆ. ನೀವು ಎಲ್ಲೇ ಆಂಜನೇಯ ಸ್ವಾಮಿ, ನಾನು ಅಷ್ಟೇ ಆ ಒಂದು ಆಂಜನೇಯ ಸ್ವಾಮಿಯನ್ನು ನೋಡಿದ ತಕ್ಷಣ ಈ ಒಂದು ಮಂತ್ರವನ್ನು ನಾವು ಹೇಳ್ತೀವಿ. ಇಲ್ಲಿ ಏನು ಅಂತಂದರೆ, ಕಾರಲ್ಲಿ ಹೋಗ್ತಾ ಇದ್ದ ತಕ್ಷಣ ಆಂಜನೇಯ ಸ್ವಾಮಿಯ ಒಂದು ದರ್ಶನ ಆಯಿತು ಅಂತಂದರೆ ನೀವು ಜೈ ರಘುರಾಮ ಸಮರ್ಥ ಅಂತ ಹೇಳಬೇಕು. ಬರಬೇಕಾಗಿರೋ ದುಡ್ಡು ಬರ್ತಾ ಇಲ್ಲ ಅಂತಂದರೆ, ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ ಅಂದರೆ, ಸಿಕ್ಕಾಪಟ್ಟೆ ಸಾಲ ಆಗಿತ್ತು ಅಂದರೆ, ಗುರುಗಳೇ ದುಡ್ಡು ನೀರು ನೀರು ಥರ ಖರ್ಚಾಗ್ತಾಯಿದೆ ಗುರುಗಳೇ, ಏನು ಮಾಡಬೇಕು ಅನ್ನೋದೇ ಗೊತ್ತಾಗ್ತಾಯಿಲ್ಲ, ಸಾಲದವರು ಮನೆ ಹತ್ರ ಬರ್ತೀನಿ, ಗಲಾಟೆ ಮಾಡ್ತೀನಿ ಅಂತ ಇದ್ದಾರೆ, ದಿಕ್ಕೇ ತೋಚ್ತಾ ಇಲ್ಲ, ಏನು ಮಾಡೋದು ಗುರುಗಳೇ ಅಂತಾರೆ. ಇದಕ್ಕೆಲ್ಲ ತಲೆನೇ ಕೆಡಿಸ್ಕೊಬಿಡಿ, ಇದಕ್ಕೆಲ್ಲ ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಅಂತ. ಇನ್ನು ಕೆಲವರು ಗುರುಗಳೇ ನಮಗೆ ಊಟ ತಿಂಡಿ ಬಟ್ಟೆಗೆ ತೊಂದರೆ ಇಲ್ಲ, ಆದರೆ ಗುರುಗಳೇ ಇಂಪ್ರೂವ್ಮೆಂಟ್ ಆಗ್ತಾಯಿಲ್ಲ, ಸೈಟ್ ತೊಗೊಳಕ್ಕಾಗಿಲ್ಲ, ಮನೆ ಕಟ್ಟೋಕ್ಕಾಗಲ್ಲ, ಮಕ್ಕಳು MBA ಅದು ಇದು ಏನೇನೋ ಮಾಡಬೇಕು ಅಂತಂದರೆ ಅದಕ್ಕೆ ಲಕ್ಷಾಂತರ ರೂಪಾಯಿ ಖರ್ಚಾಗುತ್ತೆ, ಅದಿಲ್ಲ. ಇನ್ನು ಕೆಲವರು ಹೇಳ್ತಾರೆ, ಗುರುಗಳೇ ನಮ್ಮ ಮಕ್ಳಿಗೆ ಮದುವೆ ಮಾಡಬೇಕು, ಮತ್ತು ನಾವು ಚಿಕ್ಕ ವಯಸ್ಸಿಂದ ಬೆಳೆಸಿರುವಂಥ ಕೆಲವೊಂದರು ನಮ್ಮ ರಿಲೇಟಿವ್ಸ್ಗೆ ಬುದ್ಧಿ ಹೇಳ್ತಾರೆ, ಈ ಜೀವನದಲ್ಲಿ ಮುಂದೆ ಬಂದರು ದುಡ್ಡು ಸಂಪಾದನೆ ಮಾಡುವಂಥದ್ದು. ಇವಾಗ ಅವರೆಲ್ಲ ಒಡವೆಗಳೆಲ್ಲ ಮಾಡಿಸ್ಕೊಂಡು ಕಾರ್ ಗೀರೆಲ್ಲ ತೆಗೆದುಕೊಂಡು ತುಂಬ ಜುಮ್ ಅಂತ ಇದ್ದಾರೆ ಗುರುಗಳೇ. ಬುದ್ಧಿ ಹೇಳಿದಿರುವಂಥ ನಾವು ಇನ್ನೂ ಹಂಗೆ ಇದೀವಿ ಗುರುಗಳೇ, 20 ವರ್ಷದಿಂದ ಹಾಗೆ ಇದೀವಿ, ನಾವು ಏನು ಇಂಪ್ರೂವ್ಮೆಂಟೇ ಆಗ್ತಾಯಿಲ್ಲ ಅಂದರೆ ಅದಕ್ಕೆಲ್ಲ ತಲೆನೇ ಕೆಡಿಸ್ಕೊಬಿಡಿ. ಅದಕ್ಕೆಲ್ಲ ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಯಂತ್ರ. ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡಿ ಅದು ಎಂಥದ್ದೇ ಹಣಕಾಸಿನ ಸಮಸ್ಯೆ ಇತ್ತು ಅಂತಂದ್ರೂ ಕೂಡ 3 ಅಮಾವಾಸ್ಯೆ ಕಳೆದು 6 ತಿಂಗಳಲ್ಲಿ ಬಗೆಹರಿದ್ಬಿಡುತ್ತೆ, ಸಾಲ ತೀರೋಗ್ಬಿಡುತ್ತೆ. ಎಷ್ಟೊಂದು ಜನ ಸೈಟು ಮನೆಯೆಲ್ಲ ತೆಗೆದುಕೊಂಡಿದ್ದಾರೆ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಶೇಷವಾದಂಥ ಒಂದು ಅದ್ಭುತವಾದಂಥ ಒಂದು ಯಂತ್ರ. ಇದನ್ನು ನೇರವಾಗಿ ಖುದ್ದು ನನ್ನ ಭೇಟಿಯಾಗಿ ತೆಗೆದುಕೊಂಡು ಹೋಗಬೇಕು, ಅಥವಾ ನಿಮ್ಮ ಕಡೆಯವ್ರನ್ನ ಯಾರು ಕಳಿಸಿ. ಇದನ್ನು ಕೊರಿಯರ್ ಕಳಿಸೋದಕ್ಕಾಗೋದಿಲ್ಲ. ಇದಕ್ಕೆ ಮುಟ್ಟು ಕಟ್ಟು ಚಟ್ಟು ಮಡಿ ಮೇಲ್ಗೆ ಸುತ್ತಕ ಗಿತ್ಕ ವೆಜ್ಜು ನಾನ್ ವೆಜ್ಜು ಜಾತಿ ಗೀತಿ ದಿಕ್ಕು ಗಿಕ್ಕು ಆ ಥರದ್ದೇನಿಲ್ಲ. ಕೊಟ್ಟು ಇದನ್ನು ಇಟ್ಟರೆ ಸಾಕು ಕೆಲಸ ಆಗುತ್ತೆ. ದೇವ್ರ ಮೇಲಾರು ಇಡ್ಬೋದು, ಬೀರಿನಲ್ಲಾರು ಇಡ್ಬೋದು. ಅದೆಲ್ಲ ಪ್ರತಿದಿನ ಪೂಜೆ ಮಾಡಲೇಬೇಕು ಅಂತ ಏನಿಲ್ಲ. ಅಷ್ಟು ಅದ್ಭುತವಾದಂಥ ಒಂದು ಯಂತ್ರ. ಹಿಂದೆ ತುಂಬ ಜನಕ್ಕೆ ಒಳ್ಳೆಯದಾಗಿದೆ, ಈಗಲೂ ಕೂಡ ಆಗ್ತಾದೆ, ಇನ್ನು ಮುಂದಕ್ಕೂ ಕೂಡ ಒಳ್ಳೆಯದಾಗ್ತಾ ಹೋಗುತ್ತೆ. ಗೊತ್ತಲ್ಲ, ಕರ್ಮ ಕಳೆದಿದ್ದರೆ ಮಾತ್ರ ಇದನ್ನು ತೆಗೆದುಕೊಳ್ಳೋಕ್ಕಾಗೋದು, ಸಾಮಾನ್ಯವಾದಂಥವರು ಇದನ್ನು ತೆಗೆದುಕೊಳ್ಳೋದಕ್ಕಾಗೋದಿಲ್ಲ. ಗೊತ್ತಲ್ಲ, ಇದು ಅದ್ಭುತವಾದಂಥ ಒಂದು ಯಂತ್ರ, ಅದೇ ಅಷ್ಟಲಕ್ಷ್ಮಿ ಯಂತ್ರ. ಆಂಜನೇಯನಿಗೆ ತುಂಬ ಇಷ್ಟವಾದಂತಹ ಒಂದು ಮಂತ್ರ ಇದು, ಜೈ ರಘುರಾಮ ಸಮರ್ಥ ಅಂತ. ರಾಮ ಎಲ್ಲಿರ್ತಾನೋ ಅಲ್ಲಿ ಹನುಮ ಇರ್ತಾನೆ. ಎಲ್ಲಿ ಹನುಮನೋ ಅಲ್ಲಿ ರಾಮನೋ, ಎಲ್ಲಿ ಹನುಮನೋ ಅಲ್ಲಿ ರಾಮನೋ, ಎಲ್ಲಿ ಹನುಮನೋ ಅಲ್ಲಿ ರಾಮನೋ ಅಂತ ನೀವು ಹಾಡು ಕೇಳಿದ್ದೀರ. ಹಾಗಾಗಿ ಈ ಒಂದು ಮಂತ್ರವನ್ನು ಜೈ ರಘುರಾಮ ಸಮರ್ಥ ಅಂದ ತಕ್ಷಣ ನೋಡಿ ಪಾಸಿಟಿವ್ ಎನರ್ಜಿ ಹೆಂಗೆ ಬರ್ತದೆ, ನಿಮ್ಮಲ್ಲಿರೋಂಥ ನೆಗೆಟಿವ್ ಎಲ್ಲ ಹೊರಟೋಗ್ಬಿಡ್ತದೆ. ಎಲ್ಲೇ ದೇವತೆ ನೀವು ಡ್ರೈವೇ ಮಾಡ್ತಾ ಇರ್ತೀವಿ, ಗೊತ್ತಲ್ಲ, ಡ್ರೈವ್ ಮಾಡ್ತಾ ಇತ್ತು ಅಂತಂದರೂ ಕೂಡ, ನಾನು ಅಷ್ಟೇ ಡ್ರೈವ್ ಮಾಡ್ತಾ ಇತ್ತು ಅಂತಂದಾಗ ಈ ಒಂದು ವಿಜಯನಗರದ ನೆಕ್ಸ್ಟು ಸ್ಟಾಪ್ ಮಾರುತಿ ಮಂದಿರ ಇದೆ. ಅಲ್ಲಿ ಈಗ ನೀವು ಓಪನ್ ಆಗಿ ಬಸ್ಸಲ್ಲೆಲ್ಲ ಕಾಣ್ಬೋದು ದೇವರು ಒಂದು ಆಂಜನೇಯ ಸ್ವಾಮಿ. ನಾನಲ್ಲಿ ಪಾಸ್ ಆಗ್ತಿದ್ದಂಗೆ ಜೈ ರಘುರಾಮ ಸಮರ್ಥ ಅಂತ ಮನಸ್ಸಲ್ಲಿ ಹೇಳ್ಕೊತೀನಿ, ಅಥವಾ ಜೋರಾಗಿ ಹೇಳ್ತೀನಿ. ನಾನು ಟ್ರೈ ಮಾಡ್ತೀನಿ ಜೈ ರಘುರಾಮ ಸಮರ್ಥ ಅಂತ ಹೇಳ್ತೀನಿ. ಅವಾಗ ಎಷ್ಟು ರೋಮಾಂಚನ ಆಗುತ್ತೆ ಅಂತ. ಹೋಗೋ ಕೆಲಸ ಎಲ್ಲ ಕೆಲಸ ಕಾರ್ಯಗಳು ಕೂಡ ಸಕ್ಸಸ್, ಲಾಭ ಬರುತ್ತೆ, ಶತ್ರು ಬಾಧೆಗಳ ನಿವಾರಣೆಗೆ ತೊಂದರೆ ಆಗದೇ ಇಲ್ಲ ಅಂತಲ್ಲ. ಈ ಒಂದು ಅಖಂಡವಾದಂಥ ಅದ್ಭುತವಾದಂಥ ಒಂದು ಮಂತ್ರವನ್ನು ನೀವು ಹೇಳಿದ್ರೆ ಸಾಕು, ನಿಮ್ಮ ಎಲ್ಲ ಕೆಲಸ ಕಾರ್ಯಗಳು ಕೂಡ ತಕ್ಷಣ ಆಗುತ್ತೆ, ಬೇಗ ಸಮಸ್ಯೆಗಳು ಬರೋದಿಲ್ಲ. ಗೊತ್ತಲ್ಲ. ಈ ಒಂದು ಮಂತ್ರವನ್ನು ಹೇಳ್ಕೊಳ್ಳಿ, ಈ ದೇವ್ರನ್ನ ನೋಡಿದ ತಕ್ಷಣ ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಮತ್ತು ಯಾರ್ಯಾರಿಗೆ ಒಳ್ಳೆಯದಾಗಬೇಕು, ನೀವು ನಿಮ್ಮ ಹೆಸರನ್ನ ಟೈಪ್ ಮಾಡಿ ಈ ಒಂದು ಮಂತ್ರವನ್ನು ಕಳಿಸಿ. ಓಂ ಹ್ರೀಂ ಶ್ರೀಂ ಐಶ್ವರ್ಯ ಲಕ್ಷ್ಮಿ, ನಿನ್ನ ಆಶೀರ್ವಾದ ಸದಾ ನನ್ನ ಮೇಲೆ ಇರೋದಕ್ಕೆ ನಿನಗೆ ಶತಕೋಟಿ ನಮಸ್ಕಾರ ಅಂತ ನೀವು ಕಳಿಸಿ. ನಾನು ಸಂಕಲ್ಪವನ್ನು ಮಾಡ್ತೀನಿ, ನೀವು ಅಲ್ಲಿ ತಂತ್ರವನ್ನು ಮಾಡಿ ಒಂದಕ್ಕೊಂದು ಸೇರಿ ತುಂಬ ಚೆನ್ನಾಗಾಗುತ್ತೆ, ತುಂಬ ಅಂದರೆ ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಗೊತ್ತಲ್ಲ, ಇದು ವಿಶೇಷವಾದ ಒಂದು ತಂತ್ರದ ವಿಚಾರ. ನಮ್ಮ ಆಶ್ರಮದ ವತಿಯಿಂದ ವಧುವರರ ಮಾಹಿತಿ ಕೇಂದ್ರವನ್ನು ಪ್ರಾರಂಭ ಮಾಡಿದ್ದೀವಿ. ಸುಮಾರು ಜನ ಅದಕ್ಕೆ ಬಂದು ರಿಜಿಸ್ಟರ್ ಆಗಿ ತನ್ನ ಒಂದು ಬಾಳ ಸಂಗಾತಿಯನ್ನು ಹುಡುಕೊಂಡಿದ್ದಾರೆ. ಯಾಕಂದರೆ ಈಗಾಗಲೇ ನಾನು ಜನವರಿಯಲ್ಲಿ ಈ ಒಂದು ಇದನ್ನು ಮಾಡಿದೆ. ಸುಮಾರು ಒಂದು 5-6 ಜೋಡಿಗೆ ಮದುವೆ ಆಗಿದೆ. ಈಗ ಇನ್ನೂ ಕೆಲವು ಹುಡುಕ್ತಾ ಇದ್ದಾರೆ. ನಮ್ಮದು ವೆಬ್ಸೈಟು ಮತ್ತು ಆ್ಯಪು ಕೂಡ ಇದೆ, ಗೊತ್ತಲ್ಲ. Aishwarya matrimony www.aishwaryamatrimony.com ಅಂತಂದರೆ ನಮ್ಮದಲ್ಲಿ ನೀವು ಅಲ್ಲೂ ಕೂಡ ನೀವು ನಿಮ್ಮ ಒಂದು ಮಾಹಿತಿಯನ್ನು, ನಿಮ್ಮ ಫೋಟೋ ಇದನ್ನೆಲ್ಲ ಹಾಕ್ಬೋದು. ಜೊತೆಗೆ ಆ್ಯಪು ಕೂಡ ಇದೆ, ಐಶ್ವರ್ಯ ಮ್ಯಾಟ್ರಿಮೋನಿ ಅಂತ ಡೌನ್ಲೋಡ್ ಮಾಡಿಕೊಂಡು ಕೂಡ ನೀವು ಅಲ್ಲೂ ಕೂಡ ಹಾಕ್ಬೋದು. ನೇರವಾಗಿ ಬಂತು ಅಂತಂದರೆ ನಿಮಗೆ ಅದ್ಭುತವಾದಂಥ ಒಂದು ಮಾಹಿತಿ ನಾವು ಕೊಡ್ತೀವಿ. ಇಂಥ ಕಡೆ ಹುಡುಗಿ ಇದೆ, ಇಂಥ ಕಡೆ ಹುಡುಗ ಇದೆ ಅಂತ ನೀವು ರಿಜಿಸ್ಟ್ರೇಷನನ್ನು ಮಾಡಿಸಿ. ಮತ್ತು ಡಾಕ್ಟ್ರು, ಇಂಜಿನಿಯರು, ಒಳ್ಳೆ ಬಿಸ್ನೆಸ್ ಮೆನ್ನು, ಪ್ರೊಫೆಷನ್ಸು, ಮತ್ತು ITಲಿರುವಂಥವ್ರು, ಎಲ್ಲ ಥರದ್ದು ಜನಗಳು, ಮತ್ತು ವಧು ಮತ್ತು ವರರು ಕೂಡ, ಹೆಣ್ಮಕ್ಳು ಕೂಡ ಕೆಲಸಕ್ಕೆ ಹೋಗುವಂಥವ್ರು, ಮತ್ತು ತುಂಬ ಚೆನ್ನಾಗಿ ಓದಿರೋವಂಥವ್ರು, ಒಳ್ಳೆ ಸಂಸ್ಕಾರವಂತರು ನಮ್ಮ ಹತ್ರ ಬರ್ತಾರಲ್ಲ, ಗುರುಗಳೇ ನಾವೊಂದು ಹೆಣ್ಣು ಮದುವೆ ಆಗ್ತಾಯಿಲ್ಲ ನೋಡಿ, ಗುರುಗಳೇ ನಮ್ಮ ನಮ್ಮ ದೊಡ್ಡಪ್ಪನ ಮಗಳಿಗೆ, ನಮ್ಮ ಚಿಕ್ಕಪ್ಪನ ಮಗಳಿಗೆ ಮದುವೆ ಆಗ್ತಾಯಿಲ್ಲ ನೋಡಿ ಅಂತ ಎಲ್ಲ ಹೇಳ್ತಾ ಇರ್ತಾರೆ. ಅಂಥದ್ದೆಲ್ಲ ಮಾಹಿತಿಯನ್ನು ಕಲೆ ಮಾಡಿ ಒಬ್ರಿಗೆ ಅನುಕೂಲ ಆಗಲಿ ಅಂತ ನಾವು ಇದನ್ನು ಮಾಡಿದ್ದೀವಿ. ನೀವು ಈ ಒಂದು ನಮ್ಮ ಒಂದು ಐಶ್ವರ್ಯ ಮ್ಯಾಟ್ರಿಮೋನಿತ ಐಶ್ವರ್ಯ ಮಾಹಿತಿ ಕೇಂದ್ರ, ವಧುವರರ ಮಾಹಿತಿ ಕೇಂದ್ರಕ್ಕೆ ನೀವು ರಿಜಿಸ್ಟರ್ ಮಾಡ್ಕೊಳ್ಳಿ. ಅದರ ಮಾಹಿತಿಯನ್ನು ನೀವು ಆಫೀಸ್ಗೆ ಫೋನ್ ಮಾಡಿ ಕೇಳಿ, ತುಂಬ ಅದ್ಭುತವಾದಂಥ ಒಂದು ಮಾಹಿತಿ ಸಿಗುತ್ತೆ. ತುಂಬ ಚೆನ್ನಾಗಿ ಒಳ್ಳೊಳ್ಳೆ ಇದು, ಯಾಕಂದರೆ ಭಾಳ ಸಂಗಾತಿಯನ್ನು ಹುಡ್ಕೋದು ಸುಮ್ಮನೆ ಸಾಮಾನ್ಯ ಅಲ್ಲ, ತುಂಬ ಕಷ್ಟ ಇದೆ. ಹಾಗಾಗಿ ಇದೊಂದು ತುಂಬ ಸಹಾಯ ಆಗುತ್ತೆ, ನಿಮ್ಗೆ ಹೆಲ್ಪ್ ಆಗುತ್ತೆ, ಮದುವೆ ಆಗೇ ಆಗುತ್ತೆ, ಮಾಡ್ಕೊಳ್ಳಿ. ಎಲ್ಲ ಕ್ಯಾಟಗರಿ ಅಂತ ಜನಗಳು ಇದು ಎಲ್ಲ ಕ್ಯಾಟಗರಿ ಜನಗಳು ಕೂಡ ನಮ್ಮ ಒಂದು ಇದಕ್ಕೆ ಬರ್ತಾರೆ. ಹಾಗಾಗಿ ಎಲ್ಲ ಸಮುದಾಯದ ಜನಗಳು ಕೂಡ ಬರ್ತಾರೆ, ಬಂದು ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ. ಆದಷ್ಟು ಬೇಗ ನಿಮಗೆ ಅಥವಾ ನಿಮ್ಮ ಕಡೆಯವರಿಗೆ ಮದುವೆ ಆಗಲಿ ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ.